ಸತೀಶ್ ಜಾರಕಿಹೊಳಿ ಅವರು ಇವತ್ತು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಸ್ಪಷ್ಟತೆಯನ್ನ ಕೇಳಿದ್ದಾರೆ. ಇಲ್ಲ ಅವರೇ ಮುಂದುವರಿತಾರ ಅಥವಾ ಹೊಸಬರನ್ನ ಆಯ್ಕೆ ಮಾಡ್ತೀರಾ, ತಾವು ದಯವಿಟ್ಟು ನಿರ್ಧಾರ ತಿಳಿಸಿ ಅಂತ ಹೇಳಿ.
ಈ ವಿಷಯಗಳು ಹೈಕಮಾಂಡ್ ಹಂತದಲ್ಲಿ ತೀರ್ಮಾನ ಆಗೋ, ನಮ್ಮ ಹಂತದಲ್ಲಿ ಆಗೋಲ್ಲ.
ಅಲ್ಲ, ಯಾಕಂದ್ರೆ ಅವ್ರು ಹೇಳ್ತಿರೋದು ಬದಲಾವಣೆ ಆಗೋದಾದ್ರೆ ಹೇಳ್ಬಿಡಿ, ಗೊಂದಲ ಮೂಡ್ಸೋದು ಬೇಡ ಅಂತ.
ಇವೆಲ್ಲವೂ ಅಲ್ಲಿ ಹೈಕಮಾಂಡ್ ಅಂತ ತೀರ್ಮಾನ ಆಗೋ ಸಬ್ಜೆಕ್ಟ್ಗಳು. They are not the subject be decided in the state.
ಅಲ್ಲ, ಅಂದ್ರೆ ಸಚಿವರುಗಳು ಅಧ್ಯಕ್ಷರಾದ್ರೆ ಪಾರ್ಟಿಗೆ ಸಮಯವನ್ನ ಕೊಡಕ್ ಆಗ್ತಾ ಇಲ್ಲ ಅಂತ ತಮಗೂ ಹಂಗ ಅನ್ಸುತ್ತಾ? ಅಂದ್ರೆ ಎರಡು ಹುದ್ದೆಯಲ್ಲಿ
ಎಲ್ಲ ಎಲ್ಲ ವಿಷಯಗಳನ್ನು ಹೈಕಮಾಂಡು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಈಗ ಸಿಎಂ ಕುರ್ಚಿ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸಾಕಷ್ಟು ಜನ ರೇಸ್ ನಲ್ಲಿದ್ದಾರೆ ಅಂತೇಳಿ, ಮಹಾದೇವಪ್ಪ ಅವರು ರೇಸ್ ನಲ್ಲಿದ್ದಾರೆ ಅನ್ನೋದು ಚರ್ಚೆ ಇದೆ. ಸೊ ತಾವು ಸಹ ರೇಸ್ ನಲ್ಲಿದ್ದೀರಾ ಅಥವಾ ತಾವು
ಈಗ ಯಾವ ರೇಸು ನಡೀತಾ ಇಲ್ಲ. ರೇಸು ಸಂಪೂರ್ಣವಾಗಿ ಗುರಿ ಮುಟ್ಟಿ ಆಗಿದೆ. ಆ ಭದ್ರವಾಗಿ ಗೆಲುವಾಗಿರೋದ್ರಿಂದ, ಭದ್ರವಾಗಿ ಕುರ್ಚಿ ಇರೋದ್ರಿಂದ ಅದು ಮುಂದುವರಿತದೆ.
ಅಲ್ಲ, ದಲಿತ ಸಿಎಂ ಹೆಸರು ಕೇಳಿ ಬಂದಾಗೆಲ್ಲ ಮಹಾದೇವಪ್ಪ ಅವರ ಹೆಸರು ಸಹ ಓಡಾಡ್ತದೆ.
ಈ ದಲಿತ ಸಿ ಎಂ ಅಂದಾಗ ನಿಮ್ಮ ಹೆಸರು ಬರುತ್ತೆ ಸರ್,
ದಲಿತ ಸಿಎಂ ಕೇಳಿದಾಗ
ದಲಿತ ಸಿ ಎಂ ವಿಚಾರದಲ್ಲಿ.
ಈಗ ರೇಸು ಇಲ್ದೇನೆ, ಕುರ್ಚಿ ಖಾಲಿ ಇಲ್ದೇನೋ ಇವೆಲ್ಲ ಬರೀ ಮಾತುಗಳು.
ತಾವು ಜವಾಬ್ದಾರಿ ನೀಡದೆ ಸಿದ್ಧರಿದ್ದೀರಾ ಅಂತ ತಾವು?
ಅಲ್ಲ, ಯಾವಾಗ ಸರ್ ದಲಿತ ಸಿ ಎಂ ಆಗೋದು ಕಾಂಗ್ರೆಸ್ನಲ್ಲಿ? ಯಾವಾಗ ಸರ್ ಆ ಥರ ಅವಕಾಶ ಸಿಗೋದಿಲ್ವಾ ಅಂತ?
ಅಲ್ಲ, ಎಲ್ಲರೂ ಆಗಬೇಕು. ಅದು ಹೈಕಮಾಂಡು ಸೂಕ್ತ ಸಮಯ ಬಂದಾಗ, ಸನ್ನಿವೇಶಗಳು ಬಂದಾಗ ಖಂಡಿತವಾಗಿ ಆಗುತ್ತೆ.
ನಿಮಗೆ ಜವಾಬ್ದಾರಿ ಅದು ಬಂದ್ರೆ, ಒಲ್ದು ಬಂದ್ರೆ ಒಲ್ದು ಬಂದ್ರೆ ಹೈಕಮಾಂಡ್ ಇಂದ ಒಲ್ದು ಬಂದ್ರೆ ಮಹಾದೇವಪ್ಪ ಅವರು ಸಿದ್ಧರಿದ್ದಾರಾ?
ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಅದಿಲ್ಲ, ಇಪ್ಪತ್ತೆಂಟು ಆದಮೇಲೆ ನೋಡೋಣ.
ಸತೀಶ್ ಜಾರಕಿಹೊಳಿ ಅವರು ಇವತ್ತು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಸ್ಪಷ್ಟತೆಯನ್ನ ಕೇಳಿದ್ದಾರೆ. ಇಲ್ಲ ಅವರೇ ಮುಂದುವರಿತಾರ ಅಥವಾ ಹೊಸಬರನ್ನ ಆಯ್ಕೆ ಮಾಡ್ತೀರಾ, ತಾವು ದಯವಿಟ್ಟು ನಿರ್ಧಾರ ತಿಳಿಸಿ ಅಂತ ಹೇಳಿ.
ಈ ವಿಷಯಗಳು ಹೈಕಮಾಂಡ್ ಹಂತದಲ್ಲಿ ತೀರ್ಮಾನ ಆಗೋ, ನಮ್ಮ ಹಂತದಲ್ಲಿ ಆಗೋಲ್ಲ.
ಅಲ್ಲ, ಯಾಕಂದ್ರೆ ಅವ್ರು ಹೇಳ್ತಿರೋದು ಬದಲಾವಣೆ ಆಗೋದಾದ್ರೆ ಹೇಳ್ಬಿಡಿ, ಗೊಂದಲ ಮೂಡ್ಸೋದು ಬೇಡ ಅಂತ.
ಇವೆಲ್ಲವೂ ಅಲ್ಲಿ ಹೈಕಮಾಂಡ್ ಅಂತ ತೀರ್ಮಾನ ಆಗೋ ಸಬ್ಜೆಕ್ಟ್ಗಳು. They are not the subject be decided in the state.
ಅಲ್ಲ, ಅಂದ್ರೆ ಸಚಿವರುಗಳು ಅಧ್ಯಕ್ಷರಾದ್ರೆ ಪಾರ್ಟಿಗೆ ಸಮಯವನ್ನ ಕೊಡಕ್ ಆಗ್ತಾ ಇಲ್ಲ ಅಂತ ತಮಗೂ ಹಂಗ ಅನ್ಸುತ್ತಾ? ಅಂದ್ರೆ ಎರಡು ಹುದ್ದೆಯಲ್ಲಿ
ಎಲ್ಲ ಎಲ್ಲ ವಿಷಯಗಳನ್ನು ಹೈಕಮಾಂಡು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಈಗ ಸಿಎಂ ಕುರ್ಚಿ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸಾಕಷ್ಟು ಜನ ರೇಸ್ ನಲ್ಲಿದ್ದಾರೆ ಅಂತೇಳಿ, ಮಹಾದೇವಪ್ಪ ಅವರು ರೇಸ್ ನಲ್ಲಿದ್ದಾರೆ ಅನ್ನೋದು ಚರ್ಚೆ ಇದೆ. ಸೊ ತಾವು ಸಹ ರೇಸ್ ನಲ್ಲಿದ್ದೀರಾ ಅಥವಾ ತಾವು
ಈಗ ಯಾವ ರೇಸು ನಡೀತಾ ಇಲ್ಲ. ರೇಸು ಸಂಪೂರ್ಣವಾಗಿ ಗುರಿ ಮುಟ್ಟಿ ಆಗಿದೆ. ಆ ಭದ್ರವಾಗಿ ಗೆಲುವಾಗಿರೋದ್ರಿಂದ, ಭದ್ರವಾಗಿ ಕುರ್ಚಿ ಇರೋದ್ರಿಂದ ಅದು ಮುಂದುವರಿತದೆ.
ಅಲ್ಲ, ದಲಿತ ಸಿಎಂ ಹೆಸರು ಕೇಳಿ ಬಂದಾಗೆಲ್ಲ ಮಹಾದೇವಪ್ಪ ಅವರ ಹೆಸರು ಸಹ ಓಡಾಡ್ತದೆ.
ಈ ದಲಿತ ಸಿ ಎಂ ಅಂದಾಗ ನಿಮ್ಮ ಹೆಸರು ಬರುತ್ತೆ ಸರ್,
ದಲಿತ ಸಿಎಂ ಕೇಳಿದಾಗ
ದಲಿತ ಸಿ ಎಂ ವಿಚಾರದಲ್ಲಿ.
ಈಗ ರೇಸು ಇಲ್ದೇನೆ, ಕುರ್ಚಿ ಖಾಲಿ ಇಲ್ದೇನೋ ಇವೆಲ್ಲ ಬರೀ ಮಾತುಗಳು.
ತಾವು ಜವಾಬ್ದಾರಿ ನೀಡದೆ ಸಿದ್ಧರಿದ್ದೀರಾ ಅಂತ ತಾವು?
ಅಲ್ಲ, ಯಾವಾಗ ಸರ್ ದಲಿತ ಸಿ ಎಂ ಆಗೋದು ಕಾಂಗ್ರೆಸ್ನಲ್ಲಿ? ಯಾವಾಗ ಸರ್ ಆ ಥರ ಅವಕಾಶ ಸಿಗೋದಿಲ್ವಾ ಅಂತ?
ಅಲ್ಲ, ಎಲ್ಲರೂ ಆಗಬೇಕು. ಅದು ಹೈಕಮಾಂಡು ಸೂಕ್ತ ಸಮಯ ಬಂದಾಗ, ಸನ್ನಿವೇಶಗಳು ಬಂದಾಗ ಖಂಡಿತವಾಗಿ ಆಗುತ್ತೆ.
ನಿಮಗೆ ಜವಾಬ್ದಾರಿ ಅದು ಬಂದ್ರೆ, ಒಲ್ದು ಬಂದ್ರೆ ಒಲ್ದು ಬಂದ್ರೆ ಹೈಕಮಾಂಡ್ ಇಂದ ಒಲ್ದು ಬಂದ್ರೆ ಮಹಾದೇವಪ್ಪ ಅವರು ಸಿದ್ಧರಿದ್ದಾರಾ?
ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಅದಿಲ್ಲ, ಇಪ್ಪತ್ತೆಂಟು ಆದಮೇಲೆ ನೋಡೋಣ.